ಅವರಾಗ್ಲೇನೆ ಪ್ರೆಸ್ ಮೀಟ್ ಮಾಡೋದಕ್ಕೆ. So everybody is asking panchayat. ಅವ್ರು ಸುಮ್ಮನೆ ಕುತ್ಕೊಂಡಿದ್ರೆ ಈ ಪರಿಸ್ಥಿತಿ ಬರಲಿಲ್ಲ ಅವ್ರಿಗೆ.
ಹ್ಞೂ Girish Mattannanavar ಏನು ಬೇಕಾದರೂ ಆರೋಪ ಮಾಡಬಹುದು. ಈ ಆರೋಪಗಳ ಕಾರಣದಿಂದಾಗಿ ಯಾರದ್ದೋ ತೇಜೋವಧೆ ಆಗುತ್ತಿರಬಹುದು, ಆಗದೆಯೂ ಇರಬಹುದು. ಯಾರದ್ದೋ ಮಾನಹಾನಿ ಆಗುತ್ತಿರಬಹುದು, ಆಗದೆಯೂ ಇರಬಹುದು. ಆದರೆ ಗಿರೀಶ್ ಮಟ್ಟಣ್ಣವ್ರು ಕೆಲವು ಪ್ರಶ್ನೆಗಳನ್ನು ಕೇಳಿದಾಗ ಅದು ನಿಮ್ಗೆ ಯಾಕೆ ಕೇಳಬೇಕು, ನಾನು ಎಸ್ ಐ ಟಿ ಕೇಳಿ ಹೇಳ್ತೀನಿ ಅಂದಾಗ ಕೆಲವು ಪ್ರಶ್ನೆಗಳಿಗೆ ಜಾರ್ಕೊಳ್ಳೋದು, ಆರೋಪ ಮಾಡಬೇಕಾದಾಗ ಮಾತ್ರ ಪಬ್ಲಿಕಲ್ಲಿ ಆರೋಪ ಮಾಡ್ಬೋದಾ ನೀವು? ಅದನ್ನು ನಾನು ಅಲ್ಲೇ ಹೇಳ್ತೀನಿ ಅಂತ ಹೇಳ್ಬೋದಾಗಿತ್ತಲ್ಲ ಗಿರೀಶ್.
ಸರ್ ಈಗ ಸರ್ ಈಗ ನೋಡಿ, ಇದೊಂದು ಸಾಮಾಜಿಕ ಹೋರಾಟ ಇದೆ. ನೀವು ನಮ್ಮ ಮೇಲೆ ಏನು ಬ್ಲೇಮ್ ಮಾಡಿದ್ರು ಕೂಡ ಮಾಡಿ. ಹಾಂ, ನೀವು ಯಾರು ಬೇಕಾದರೂ ಮಾಡಬಹುದು, ಆರೋಪ ಮಾಡ್ಬೋದು ಅಂದಾಗ ಅವರು ಹೌದು ಸರ್, ಸಂತೋಷ್ ಆಯಿತು ತಡಿ ಸರ್.
ಪ್ರಶ್ನೆಗಳನ್ನೆಲ್ಲ ಆರೋಪ ಅನ್ಕೋಬಿಡಿ ಗಿರೀಶ್, ಪ್ರಶ್ನೆಗಳನ್ನ ಆರೋಪ ಅನ್ಕೋಬಿಡಿ ನೀವು. ಪ್ರಶ್ನೆ ಅಷ್ಟೇ ಅದು, ಬ್ಲೇಮ್ ಅಲ್ಲ.
ಅಲ್ಲ ಸರ್, ಒಂದು ನಿಮಿಷ, ಅಲ್ಲ ಒಂದು ನಿಮಿಷ.
ಹ್ಞೂ
ನೀವು ಸಂತೋಷ್ ರಾವ್ ಮೇಲೆ ಬರೀ ಆರೋಪ ಅಲ್ಲ ಸರ್, ವಿನಾಕಾರಣ ಆರು ಐದು ವರ್ಷ ಸಾರಿ ಮೂರುವರೆ ನಾಲ್ಕು ವರ್ಷ ಜೈಲಿನಲ್ಲಿ ಇದ್ನಲ್ಲ ಸರ್ ಅವನು, ಅವನ ಬಗ್ಗೆ ಯಾಕೆ ಕನ್ಸರ್ನ್ ತೋರಿಸ್ತಾ ಇಲ್ಲ?
ಹ್ಞೂ ಹ್ಞೂ
ಅವ್ರ ತಂದೆ ಸತ್ತ, ಅವ್ರ ತಾಯಿ ಸತ್ಲು, ಏನೂ ಇಲ್ದೇನೆ ವೇದವಲ್ಲಿಯ ಗಂಡ ಜೈಲಿಗೆ ಹೋದ, ಪಾಪ ಅವನು ಎಷ್ಟು ಪ್ರೀತಿಸ್ತಿದ್ದ ಹೆಂಡತಿಗೆ, ಆ ಅದ್ರ ಬಗ್ಗೆ ಏನು ಕನ್ಸರ್ನೇ ಇಲ್ಲ.
ಹ್ಞೂ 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 ಹ್ಞೂ
ಸಂತೋಷ್ ರಾವ್ ಬಗ್ಗೆ ಯಾಕೆ ಕನ್ಸರ್ನ್ ತೋರಿಸ್ತಾ ಇಲ್ಲ? ಈ ಥರ ಏನೋ ಒಂದು ಬೈದ್ ಬಿಟ್ರು ಅವ್ರು, ಪೆಂಡಾಲಲ್ಲಿ ಬೈದ್ ಬಿಟ್ರು ಅಂತ ಹೇಳಿದ್ರೆ ಇಷ್ಟು ನೋವಾಗುತ್ತೆ.
ಹ್ಞೂ ಹ್ಞೂ
ಸಂತೋಷ್ ರಾವ್ ತಂದೆ ತಾಯಿ ಇಬ್ಬರನ್ನೂ ಕಳ್ಕೊಂಡನ್ನಲ್ಲ ಸರ್.
ಹ್ಞೂ
ವಿನಾಕಾರಣ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಆರೋಪಿಯಾಗಿ ಮೂರು ವರ್ಷ ನಾಲ್ಕು ವರ್ಷ ಜೈಲಿನಲ್ಲಿ ಇದ್ನಲ್ಲ ಸರ್, ಅವನ ಬಗ್ಗೆ ಏನು ಒಂದು ಅನುಕಂಪ ಯಾರಿಗೂ ಬರ್ತಾ ಇಲ್ವಾ?
ಹ್ಞೂ
ಇವ್ರಿಗೆ ಬರ್ತಾ ಇಲ್ವಾ? ಇವ್ರಿಗೆ ತಮಗೆ ಅಂದ್ಬಿಟ್ಟ ತಕ್ಷಣನೇ ಬಂದ್ಬಿಡ್ತದ?
ಫೈನ್. ಅನ್ ಗಿರೀಶ್ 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 ನಮ್ಮ ಕಣ್ಣು ಮುಂದೆ ಒಂದು ಘಟನೆ ನಡೆಯಿತು ಅಥವಾ ಒಂದು ಇಂಥದ್ದು ನಡೆದಿದೆ ಅಂತ ಒಬ್ಬರೊಂದಷ್ಟು ಜನ ಬಂದಾಗ, ಇದೇ ಸಂತೋಷ್ ರಾವ್ ಕೇಸಲ್ಲಿ ಸಂತೋಷ್ ರಾವ್ ಖುಲಾಸೆ ಆಗಿರೋದು ಯಾಕೆ? ಸಾಕ್ಷ್ಯಾಧಾರಗಳ ಕೊರತೆ ಅಂತ ಹೇಳಿ. ಸಾಕ್ಷ್ಯಾಧಾರಗಳು ಪೂರಕವಾಗಿ hair
You are totally wrong. You ನಿಮ್ಮ ಸ್ಟೇಟ್ಮೆಂಟ್ ನಿಮ್ಮ ನಿಮ್ಮ ಸ್ಟೇಟ್ಮೆಂಟ್ ಪೂರ್ತಿ ತಪ್ಪಾಗಿದೆ.
ಒಂದು
ನೀವು ಜಜ್ಮೆಂಟ್ ಕಾಪಿ ಓದಿಲ್ಲ.
ಕೇಳಿಸ್ಕೊಳ್ಳಿ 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 ಕೇಳಿಸ್ಕೊಳ್ಳಿ
ದಯವಿಟ್ಟು ಜಜ್ಮೆಂಟ್ ಕಾಪಿ ಓದಿ, ಕೊನೆಯ ಒಂದು ಮೂರ್ನಾಲ್ಕು ಪ್ಯಾರಾಗಳನ್ನು ಓದಿ ತಮ್ಮ ಸ್ಟೇಟ್ಮೆಂಟ್ಗಳನ್ನು ಹೇಳಿ
ಒಂದು ನಿಮಿಷ ಕೇಳಿಸ್ಕೊಳ್ಳಿ ಗಿರೀಶ್ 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 ಈ ಕೇಸಲ್ಲಿ ಈ ಕೇಸಲ್ಲಿ ಯಾರಿಗಾದರೂ ಶಿಕ್ಷೆ ಕೊಡಿಸ್ಬೇಕು ಅಂತ ಇದ್ದರೆ ಆ ಶಿಕ್ಷೆಗೆ ಸಂಬಂಧಪಟ್ಟಂತೆ ಪೂರಕವಾಗಿರುವ ಯಾವುದೇ ದಾಖಲೆ ಇಟ್ಕೊಂಡು ಅದೇ ಸಿ ಬಿ ಐ ಕೋರ್ಟ್ನ ತೀರ್ಪನ್ನು, ಅದೇ ಸಿ ಬಿ ಐನ ತೀರ್ಪನ್ನು, ಅದೇ ಚಾರ್ಜ್ ಶೀಟನ್ನು ಕ್ವಶನ್ ಮಾಡ್ಲಿಕ್ಕೆ ನಮ್ಮೆಲ್ರಿಗೂ ಹಕ್ಕಿದೆ ಅಲ್ವಾ ಗಿರೀಶ್? ನಾವು ಯಾರಿಗೂ ಯಾರು ಯಾರನ್ನು ಕಟ್ಟಾಕಿಲ್ಲ ಅಲ್ವಾ ಇಲ್ಲಿ? ನಾವ್ಯಾಕೆ ಅಲ್ಲಲ್ಲೇ ಮಾತಾಡ್ಕೊಂಡು ಸುಮ್ಮನೆ ಆಗ್ತೀವಿ ಗಿರೀಶ್?
ಸರ್. ಅದೇ ಸಿ ಬಿ ಐ ವರದಿ ಕೊಟ್ಟಿದೆಯಲ್ಲ, ಮೆಡಿಕಲ್ ಆಫೀಸರ್ನ ದಂಡನೆಗೆ ಒಳಪಡಿಸಿ ಅಂತ ರಿಟರ್ನಲ್ಲಿ ಹೇಳಿಬಿಟ್ಟಾದ್ಮೇಲೆ ಇನ್ನೇನು ಬೇಕು?
ಹಾಂ
ಅವ್ರನ್ನ ಯಾಕೆ ದಂಡನೆಗೆ ಒದ ಒಳಪಡಿಸಿಲ್ಲ ಅಂತ ನಾವು ಕೇಳ್ತಾ ಇದ್ದೀವಿ.
ಕೇಳಿ.
ವಿಧಾನಸೌಧದಲ್ಲಿ ಮಾತಾಡೋದಕ್ಕೆ ನಮಗೆ ಅವಕಾಶ ಇಲ್ಲ. ವಿಧಾನಸೌಧದಲ್ಲಿ ಕುತ್ಕೊಂಡವರು ಸುರೇಶ್ ಕುಮಾರ್ ಅವರು, ಆರ್ ಅಶೋಕ್ ಅವರು ಎರಡು ವರ್ಷದ ಹಿಂದಿನ ಫೋರ್ ಜಡ್ ವಿಡಿಯೋ ಬಗ್ಗೆ ಮಾತಾಡ್ತಾರೆ, ಇದ್ರ ಬಗ್ಗೆ ಮಾತಾಡಲ್ಲ ಅವರು.
ಹಾಂ ಹಾಂ ಹ್ಞೂ ನಿಮ್ಮ ಹೋರಾಟವನ್ನು ನಾವು ತಡೆದೂ ಇಲ್ಲ ಅಂತ ಹೋರಾಟ ಮಾಡ್ತಾರೆ, ನಾವು ತೋರಿಸೂ ಇದ್ದೀವಿ ಅಂದಮೇಲೆ ಇನ್ನೇನು ಮಾಡಬಹುದು ನಾವು ಮ್ಯಾಕ್ಸಿಮಮ್ ಅಂತ?
ಸರ್, ಸತ್ಯ ಏನಿದೆ ಅದನ್ನು ಪ್ರತಿಪಾದಿಸಿ ಸರ್, ಇಷ್ಟೇ.
ಅದಕ್ಕೆ ಗಿರೀಶ್ ನಿಮ್ಮನ್ನು ಕೂರಿಸ್ಕೊಂಡಿರೋದು ನಾನು.
ಯಾಕಂತ ಹೇಳಿದ್ರೆ ನಾನು ಖುಷಿಯಾಗಿದ್ದು ಏನಂತ ಹೇಳಿದ್ರೆ ಟಿ ವಿ ಫೈವ್ ಬಗ್ಗೆ ಟಿ ಟಿ ವಿ ಫೈವ್ ಬಗ್ಗೆ ನಾನು ಯಾಕೆ ಇಷ್ಟೊಂದು ವಿಸ್ತೃತವಾಗಿ ಟಿ ವಿ ಫೈವ್ ಬಗ್ಗೆ ಇಷ್ಟೊಂದು ಯಾಕೆ ವಿಸ್ತೃತವಾಗಿ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೇನೆ ಅಂತ ಹೇಳಿದರೆ, ನಾವು ವಿನಾಕಾರಣ ಯಾರನ್ನೂ ಟೀಕೆ ಮಾಡಿಲ್ಲ.
ಅಲ್ಲ, ನಿಮ್ಮನ್ನು ಕೂರಿಸ್ಕೊಂಡಿರೋದೇ ಅದಕ್ಕೆ ನಾನು. ಹ್ಞೂ
ಬಟ್ ಏನಂತ ಹೇಳಿದ್ರೆ ವಾಸ್ತವವನ್ನು ತೋರಿಸ್ತಾ ಇದ್ದಾರೆ T V five.
ಹ್ಞೂ ಹ್ಞೂ
I am proud of it.
ಹ್ಞೂ
ನಮ್ಮನ್ನು ಹೊಗಳಬೇಕಂತಲ್ಲ, ನಮ್ಮನ್ನು ಟೀಕೆ ಮಾಡಿ, ಟೀಕೆ ಮಾಡೋ ಹಕ್ಕು ಪತ್ರಕರ್ತರಿಗೆ ಇಲ್ಲದೆ ಇನ್ಯಾರಿಗಿರ್ತದೆ ಸರ್?
ಹ್ಞೂ
ಸಂವಿಧಾನ ಕಾನ್ಸ್ಟಿಟ್ಯೂಷನಲ್ಲಿ ನೀವು ನಮ್ಮ ಟೀಕೆ ಮಾಡಿ ಏನಾದರೂ ತಪ್ಪಿದ್ರೆ ಹೇಳಿ, ಹಿಂಗೆ ಮಾಡ್ತಾ ಇದ್ರೆ ಅಂತ ಹೇಳಿ, we agree.
ಹ್ಞೂ
ಅದರ ಅರ್ಥ ನಾವು ವಿನಾಕಾರಣ ಏನೋ ಈ ಬುರುಡೆ ಗ್ಯಾಂಗು ಯಾರನ್ನೋ ಬೇಕಂತಲೇ ಅಪಪ್ರಚಾರ ಮಾಡ್ತಾ ಇದ್ದೀವಿ, ಅದನ್ನೆಲ್ಲ ನೋಡ್ಕೊಳ್ಳೋಕೆ ಎಸ್ ಐ ಟಿ ಇದೆ, ಪೊಲೀಸ್ ಇದೆ, ಅದಕ್ಕೆ ಉತ್ತರ ಕೊಟ್ಟಿದ್ದೀವಿ.
ಓಕೆ.
ಆಮೇಲೆ ನೀವು ಸಮರ್ಥವಾಗಿ ಏನು ನೀವು ಕೇಳ್ತಾ ಇದ್ರೆ ಅದಕ್ಕೆ ನಾವು ಉತ್ತರ ಕೊಡ್ತಾ ಇದ್ದೀವಿ. ನಾವೇನು ರನ್ನ ಓಡ್ ಓಡಿ ಹೋಗ್ತಾ ಇಲ್ಲ.
ಹ್ಞೂ ಈಗ ನಾ
ಆದ್ರೆ ನೋಡಿ, ನಮ್ಗೆ ಬೇಜಾರಾಗೋದೇನು ಗೊತ್ತಾ, ನಮಗೂ ಕೂಡ ನೋವಾಗುತ್ತೆ ಸರ್. ನಾವು ಮನುಷ್ಯರು ಸರ್, ನಾವು ಕೂಡ ಮನುಷ್ಯರು ಸರ್. ನಮಗೆ ವಿನಾಕಾರಣ ಅದು ಅದ್ಯಾವ್ದದು ಮಂಗಳೂರಿನಲ್ಲಿ ಕುಕ್ಕರ್ ಬ್ಲಾಸ್ಟ್ ಆಗ್ಲಿಲ್ಲಂತೆ, ಅದಕ್ಕೆ ಇಲ್ಲಿ ಹಿಡ್ಕೊಂಡಿದ್ದಾರಂತೆ. ಕಟ್ಟುಕತೆಗಳನ್ನ ಎಲ್ಲ ಮಾಡ್ತಾ ಕೂತ್ಕೊಂಡ್ರೆ ನಮಗೂ ಬೇಸರ ಆಗುತ್ತೆ.
ಹ್ಞೂ
ಮನುಷ್ಯರು ನಾವು ಕೂಡ, ನಾವೇನು ಈ ಇದನ್ನಲ್ಲ, ಏನು ಭಾಳ ಇದನ್ನಲ್ಲ, ನಾವೇನು ಸನ್ಯಾಸಿಗಳು ಅಥವಾ ಇನ್ನೇನೋ ಅಲ್ಲ. ಬೇಜಾರಾಗುತ್ತೆ. ಒಂದು ನ್ಯಾಯದ ಹೋರಾಟ ಪರವಿದ್ದಾಗ ವಿನಾಕಾರಣ ಅಪಪ್ರಚಾರ ಮಾಡಿದರೆ ನಮಗೂ ಬೇಜಾರಾಗುತ್ತೆ.
ಹ್ಞೂ ಫೈನ್ ಗಿರೀಶ್, ಮತ್ತಷ್ಟು ಮಾತಾಡ್ತೀನಿ ಗಿರೀಶ್, ಬಹಳ ಹೊತ್ತಿಂದ ಮಾತಾಡಿಸ್ತಾ ಇದ್ದೀನಿ, ಒಂದು ಬ್ರೇಕ್ನ ಸಮಯ.